ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ.
ಎದಕ್ಕ?
ಅಲ್ಲ ಅಂದ್ರೆ ನನಗ್ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ ಅಂತಂದೆ. ಹೌದಲ್ಲ? ಆಕ್ಚುಲಿ ನನ್ನ ಸಂಬಂಧ ಅಂತ ಬಂದಿರಲ್ಲ ನೀವು.
ಯಾರ?
ಯಾ- ಯಾರಿಂದ ಬಂದಿರ? ನನ್ನ ಸಂಬಂಧ ಬಂದಾರ ಅವ್ರು.
ಅಣ್ಣ, ಈಕೆ ಸಂಬಂಧ ಬಂದಿರಿ?
ಹಾ ಹೌದು. ಹ್ಞೂ ಅನ್ರೋ ನಿಮ್ಮ, ಹ್ಞೂ ಅನ್ರಿ.
ನೀ ಶೆಡ್ಡಿ ಹೊಕ್ಕಿನಂದ್ರು ಹ್ಞೂ ಅನ್ನೋ ಮಂದಿಲ್ಲ ಇಲ್ಲೇ.
ಏ ಏ ಕರ.
ಯಾಕಂತ ಕೇಳ, ಕಾಡಲ್ಲಿರೋ ಹುಲಿ ನಂಬ್ತಾರ ಅವ್ರು.
ಹಾ ಯಾಕ? ಹೌದಾ?
ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದು ಬಿಟ್ಟು ಬಿಟ್ರ ಈಗ.
ಏಲಪ್ಪ, ನಾ ಜಾಸ್ತಿ ಮೇಕಪ್ ಮಾಡಂಗಿಲ್ಲ. ಹಾ
ಜಾಸ್ತಿ ಏನ್ ಮಾಡಿಲ್ಲ ಅಣ್ಣ, ಭಾಳ ಅಂದ್ರೆ ಒಂದ್ ಎರಡು ಕೆಜಿ ಇರ್ಬೇಕದ ಮೇಕಪ್.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಂದು.
ಏನ ಆ ಬಾಕ್ಸ್ ಕೆಡುತ್ತಿರೋ ನೀವು? ಅಲ್ಲ, ಬಾಕ್ಸ್ ಬೀಳಿ ಏನ್ ತೊಂದ್ರೆ ಇಲ್ಲ. ನಾಳೆಗೆ ನಮ್ಮ ಭದ್ರೇಶ್ ಹೊಸ ತರ್ತಾನ. ನಿಮಗ್ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ಎಲ್ಲಿಂದ ತರೋದಂತ ವಿಚಾರ ನಂದು ಅಷ್ಟ.
ಅಲ್ಲ, ನನ್ ನೋಡೋ ಗುಂಗಿಗೆಲ್ಲ ಬಾಕ್ಸ್ ಎಲ್ಲ ಹಂಗ್ ಮಾಡತ್ತಾರ ನೋಡು.
ಅಯ್ಯೋ ನನ್ನ ಚಿಗವ್ವ, ಎಂತೆಂತ ಫಿಗರ್ ನೋಡ್ತಾವ ನಮ್ಮ ಹುಡ್ರು ದಿನ ಬೆಳಕ್ ಹರದ್ರ.
ಓಹೋ ಕರೆ ಹೇಳ್ರಿ. ಹ್ಮ್
ನೋಡಲ್ಲ, ನಮ್ಮ ಕಾಕಾಗ ಸತ್ಯಕ್ಕೆ ಏನು ಅನಸೋಲ್ಲಂತ ನೀ, ಹೌದಾ?
ಹೌದಾ ಮಾವ? ನನ್ ನನ್ ಸಂಬಂಧ ಬಂದಿಲ್ಲ ನೀ?
ಮಾವಂದ್ಯ ಏನ್ ನೋಡು, ವಿಚಾರ ಮಾಡಿ ಮಾವನ ಇಲ್ಲಿ ಮಂದಿಗೆ
ಹಾ ಏ ನೋಡಲ್ಲಿ ಹೆಂಗ್ ಮಾತಾಡತ್ತ ನನ್ ಮಾವ ನನ್.
ವಾಳ್ಳಿ ಊರಿಗೆ ಕಳ್ಸಲ್ಲ ನಾವ.
ಹೌದಾ? ಏ ನಮ್ಮ ಮಾವ ಕಳಿಸ್ತಾನಲ್ಲ.
ನಾಳೆ ಮುಂಜಾನೆ ಬಗಲೂರಿಗೆ ನೋಡಿ ಸೀದಾ.
ಮಾವ ಅಕ್ಕದಾಳನ ಕೇಳಾತೀನಿ.
ಮಾವ ಇಲ್ಲ ಇಲ್ಲ, ಖಾಲಿ ಅದನ್ ಹೋಗು.
ಏ ಬ್ಯಾಡ, ನಮ್ಮ ಅಕ್ಕದಾಳ ಬೈತಾಳ.
ಮೊದಲ ತಂಡಿ ಸೀಸನ್. ಏ ಹಾ, ಯಾವ್ದು ಹಾಡ್ತಾರ? ಲಘು ಹಾಡು, ನಮ್ಮ ಹುಡ್ರು ರೊಚ್ಚಿಗೆದಾವ ನೋಡಲೆ.
ಹಾಡ. Hello hello.